ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ರಚ್ಚು ಅಂತ jeeva ಮಾತಾಡಿಸಿದಾಗ rachana ತುಂಬ ಕೋಪ ಮಾಡ್ಕೊಂಡು ಕೂತಿರ್ತಾಳೆ. ಆಗ ಕೃಷ್ಣ ಹೇಳ್ತಾಳೆ, ಬೇಬಿ ನೀನು ಯಾಕೆ ಬಂದಿಲ್ಲ ಅಂತ ನನಗೆ ಹೇಳು ಅಂತ ಹೇಳ್ತಾಳೆ ಕೃಷ್ಣ. ಹಾಗೆ ಹೇಳಿದ ತಕ್ಷಣ ಒಂದು ಕಾಲ್ ಬರುತ್ತೆ. ಆಗ ಇರಮ್ಮ ಒಂದು ನಿಮಿಷ ನಾನು ಹೇಳ್ತೀನಿ ಅಂತ ವೀಡಿಯೋ ಕಾಲ್ ಅಟೆಂಡ್ ಮಾಡ್ತಾನೆ jeeva. Sonu ತಾಯಿ ಜೀವನಿಗೆ ವೀಡಿಯೋ ಕಾಲ್ ಮಾಡಿ ಹೇಳ್ತಾಳೆ, ಸರ್ ಇವಾಗಿನ ನನ್ನ ಮಗಳಿಗೆ ಪ್ರಜ್ಞೆ ಬಂದಿದೆ, ನಿಮ್ಮಿಂದ ನನ್ನ ಮಗಳು ಪ್ರಾಣ ಉಳಿದಿದೆ, ಅವಳು ನಿಮ್ಮ ಹತ್ರ ಮಾತಾಡಬೇಕಂತೆ, ಮಾತಾಡಿ ಸರ್ ಅಂತ ಹೇಳಿದಾಗ ಕೊಡಮ್ಮ ಅಂತ ಸ್ಪೀಕರ್ ಕೊಟ್ಟು ರಚನನಿಗೂ ಕೇಳಿಸ್ತಾ ಇರ್ತಾನೆ. ಆ ಹುಡುಗಿ ಸೋನು ಹೇಳ್ತಾಳೆ, ಸಾರಿ ಅಂಕಲ್, ನಿಮಗೆ ರೋಸ್ ಕೊಡೋಣ ಅಂತ ಬರ್ತಾ ಇರ್ಬೇಕಾದ್ರೆ ರಸ್ತೆಯಲ್ಲಿ ನನಗೆ ಕಾರ್ ಆಕ್ಸಿಡೆಂಟ್ ಆಗೋಯ್ತು, ನಾನು ಬಿದ್ದುಬಿಟ್ಟೆ. ಅಮ್ಮ ಹೇಳಿದರು ನೀವೇ ನನ್ನನ್ನು ಕರ್ಕೊಂಬಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಹಾಸ್ಪಿಟಲ್ ಫೀಸೆಲ್ಲ ಕಟ್ಟಿ ನನಗೆ ಬ್ಲಡ್ ಕೊಟ್ಟು ಪ್ರಾಣ ಉಳಿಸಿದ್ರಂತ ಹೇಳಿದರು, ಇಲ್ಲಾಂದರೆ ನಾನು ಸತ್ತೇ ಹೋಗ್ತಿದ್ದೆ ಅಂತ ಹೇಳಿದರು ಅಮ್ಮ. Thank you uncle ಅಂತ ಸೋನು ಹೇಳಿದಾಗ ರಚನನಿಗೆ ಇಲ್ಲಿ ಗಾಬರಿ ಆಗುತ್ತೆ. ಸೋನು ನೀನೇನು ವರಿ ಮಾಡ್ಕೋಬೇಡ, ರೆಸ್ಟ್ ಮಾಡು, ಆರಾಮ ಮಾಡು, ಹೇಳಕ್ಕೆ ಹೋಗಬೇಡ, ಹಾಗೆ ಮಲಗಿರು ಅಂತ jeeva ಹೇಳ್ತಾನೆ. ಹಾಗೆ ನಿನ್ನ ವಯಸ್ಸಿನೇ ನನ್ನ ಮಗಳಿದ್ದಾಳೆ, ನನ್ನ ಮಗಳ ಜೊತೆ ಮಾತಾಡು ಅಂತ ಕೃಷ್ಣನಿಗೆ ಫೋನ್ ಕೊಡ್ತಾನೆ jeeva. ಕೃಷ್ಣ ಹೇಳ್ತಾಳೆ, ಹಾಯ್ ನನ್ನ ಹೆಸರು ಕೃಷ್ಣ ಅಂತ, ನೀವು ಅಂತ ಕೇಳಿದಾಗ ಅವಳು ನಾನು ಸೋನು ಅಂತ ಹೇಳ್ತಾಳೆ. ಕೃಷ್ಣ ಫೋನ್ ತೊಗೊಂಡು ಅಲ್ಲಿಂದ ಹೋಗ್ತಾಳೆ ಆ ಹುಡುಗಿ ಜೊತೆ ಮಾತಾಡ್ಕೊತ. ಈ ಕಡೆ ಜೀವನ ನೋಡಿಕೊಂಡು rachana ಹೇಳ್ತಾಳೆ, ಸಾರಿ jeeva, ನೀವು ಯಾಕೆ ಲೇಟಾಗಿ ಬಂದ್ರಿ ಅಂತ ನಂಗೆ ಗೊತ್ತೇ ಇರಲಿಲ್ಲ, ಸುಮ್ಮನೆ ನಾನು ತಪ್ಪಾಗಿ ಅರ್ಥ ಮಾಡ್ಕೊಂಬಿಟ್ಟೆ, ನನ್ನ ಕೆಲಸನೇ ಆಗಲಿಲ್ಲ, ಪ್ರೊಡ್ಯೂಸರ್ ಕೊಟ್ಟ ಮಾತಿಗೆ ನಾನು ತಪ್ಪಿಟ್ಟೆ ಅಂತ ಅದರಲ್ಲಿ ಬೇಜಾರಲ್ಲಿ ಮುಳುಗೋಗ್ಬಿಟ್ಟಿದ್ದೆ ಅಂತ jeeva ಹೇಳ್ತಾನೆ. ಇರಲಿ ಬಿಡು, ಬೇಜಾರು ಮಾಡ್ಕೋಬೇಡ, ನಾನು ಬರಲಿಲ್ಲ ಅಂತ ನೀನು ಟೆನ್ಷನ್ ಆಗಿದ್ದೆಲ್ಲ, ಅದಕ್ಕೆ ಆ ಕೋಪದಲ್ಲಿ ಮಾತಾಡಿದೀಯಾ ಅಂತ jeeva ಹೇಳ್ತಾನೆ. ರಚನನಿಗೆ jeeva ಹೇಳ್ತಾನೆ, ಆ ಮಗು ಸೋನು ಅನ್ನೋದು ಕೃಷ್ಣ ವಯಸ್ಸಿಂದು rachana, ಅದು ಬ್ಲಡ್ ಇಲ್ಲದೆ ಬಿದ್ದುಬಿಟ್ಟಿದ್ದು, ಜೀವಕ್ಕೆ ಅಪಾಯ ಅಂತ ಡಾಕ್ಟರ್ ಹೇಳಿದರು. ಆಗ ನನಗೆ ಮಾಧುರಿ ನೆನಪಾದ್ಲು. ಅದೇ ಟೈಮಲ್ಲಿ ಯಾರೋ ಗುದ್ಕೊಂಡು ಹೋಗಿ ಕೆಳಗೆ ಬಿದ್ಲು ಅವಳು, ಅವಳನ್ನ ಅದೇ ಟೈಮ್ಗೆ ಹೋಗಿ ಸೇರಿಸಿದ್ರೆ, ಬ್ಲಡ್ ಕೊಟ್ಟಿದ್ರೆ ಅವಳು ಬದುಕಿರ್ತಿದ್ಲಲ್ವಾ ಅಂತ ಅನ್ನಿಸ್ತು. ಹಾಗಾಗಿ ನಾನು ಅದೆಲ್ಲ ಯೋಚನೆ ಮಾಡಿ ನನ್ನ ಮಗಳಿದ್ದಾಗೆ ಅಲ್ವಾ ಅಂತ ಹೋಗಿ ನಾನು ಬ್ಲಡ್ ಕೊಟ್ಟೆ ಅಂತ ಹೇಳ್ತಾ ಇರ್ತಾನೆ jeeva. ಆಗ ರಚನನಿಗೆ ಅದು ನಾನೇ ಆಕ್ಸಿಡೆಂಟ್ ಮಾಡಿದ್ದು jeeva, ನಾನು ಅದು ಹೇಗೆ ಹೇಳಲಿ ಅಂತ ಮನಸ್ಸಲ್ಲೇ ಅದು ಯೋಚನೆ ಮಾಡಿಕೊಂಡು ದುಃಖ ಪಡ್ತಾ ಇರ್ತಾಳೆ. jeeva Madhuri ಬಗ್ಗೆ ನೆನೆಸ್ಕೊಂಡು ಅವಳ ಕಥೆನೆಲ್ಲ ಹೇಳ್ತಾ ಇರ್ತಾನೆ ರಚನನಿಗೆ. ಅನ್ಯಾಯವಾಗಿ ನಾನು ಮಾಧುರಿನ ಕಳ್ಕೊಂಬಿಟ್ಟೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಅವಳನ್ನ ಹಗ್ ಮಾಡಿಬಿಟ್ಟು ಸಮಾಧಾನ ಮಾಡ್ಕೋ, ಅಳಬೇಡ ಅಂತ jeeva ಹೇಳ್ತಿರ್ಬೇಕಾದ್ರೆ ಅವಳು ಮನಸ್ಸಲ್ಲೇ ಅಂತ ಇರ್ತಾಳೆ, ನನ್ನಿಂದನೇ ಅದೆಲ್ಲ ಆಗಿದ್ದು jeeva, ನಾನು ಹೇಗೆ ನಿನ್ನ ಹತ್ರ ಹೇಳ್ಕೊಳ್ಳಿ, ಆ ದೇವ್ರು ನನ್ನ ಕ್ಷಮಿಸ್ತಾನ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಮತ್ತೆ rachana ಯೋಚನೆ ಮಾಡಿಕೊಂಡು ಅಳ್ತಾ ಇರ್ಬೇಕಾದ್ರೆ jeeva ಮತ್ತೆ ಬಂದು ಸಮಾಧಾನ ಮಾಡ್ತಾನೆ. ನೋಡು ರಚ್ಚು, ನೀನೇನು ವರಿ ಮಾಡ್ಕೋಬೇಡ, ನನ್ನಿಂದ ಇವತ್ತು ನಿನ್ಗೆ ಶೂಟಿಂಗ್ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿದಾಗ, ಅಯ್ಯೋ ಪರವಾಗಿಲ್ಲ jeeva, ನನ್ಕಿನ್ನ ನನ್ನ ಶೂಟಿಂಗ್ಕಿನ್ನ ಒಂದು ಮಗು ಜೀವನ ಕಾಪಾಡಿದೀಯ, ಒಂದು ಕುಟುಂಬನ ಕಾಪಾಡಿದೀಯ, ಅವ್ರ ಮನೆಯಲ್ಲಿ ಒಂದು ಸಂತೋಷನ ತಂದಿದೀಯ. ಪ್ರೊಡ್ಯೂಸರ್ ನಷ್ಟನ ನಾವು ಇವತ್ತಲ್ಲ ನಾಳೆ ತುಂಬಿಕೊಡ್ಬೋದು, ಆದರೆ ಜೀವ ಹೋದರೆ ಆ ಜೀವ ತಂದ್ಕೊಡೋಕ್ಕಾಗುತ್ತಾ? ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ, ಸಾರಿ jeeva ಅಂತ ಕೇ rachana ಹೇಳ್ತಾಳೆ. ಅದಕ್ಕೆ jeeva ಹೇಳ್ತಾನೆ, ಪರವಾಗಿಲ್ಲ ನಂದು ತಪ್ಪಿದೆ ಅಂತ jeeva ಹೇಳ್ತಾನೆ. ರಚ್ಚು ಪ್ರೊ ಪ್ರೊಡ್ಯೂಸರಿಗೆ ಕಾಲ್ ಮಾಡಿ ಹೇಳು, ನಾಳೆ ಶೂಟಿಂಗ್ ಅಟೆಂಡ್ ಮಾಡ್ತೀನಿ, ನಾನು ಬರ್ತೀನಿ ಕೃಷ್ಣನ ಕರ್ಕೊಂಡು ಅಂತ ರಚನನಿಗೆ jeeva ಹೇಳ್ತಾನೆ. ಹೌದಾ ಸರಿ jeeva, ನಾನು ಈಗಲೇ ಕಾಲ್ ಮಾಡಿ ಹೇಳ್ತೀನಿ ಅಂತ ಅವನ್ನ ಹಗ್ ಮಾಡ್ತಾಳೆ. ಅದೇ ಟೈಮ್ಗೆ ಕೃಷ್ಣ ಬಂದು ಸೈಡ್ ಬಿಡ್ರಿ ಅಂತ ಕೇಳ್ತಾಳೆ. ನಿಮ್ಮ ಕೋಪ ಎಲ್ಲ ಹೋಯ್ತಾ, ನಿಮ್ಮ ಸಿಟ್ಟೆಲ್ಲ ತೀರ್ತಾ, ರಾಜಿ ಆದ್ರಾ ಅಂತ ಕೃಷ್ಣ ಕೇಳ್ತಾಳೆ. ಹ್ಞೂ ಅಂತ ಇಬ್ಬರು jeeva ಹಾಗೆ rachana ನಗ್ತಾರೆ. ಈ ಕಡೆ rachana, jeeva, ಬಾಲಕೃಷ್ಣ ಶೂಟಿಂಗ್ಗೆ ಅಂತ ಬರ್ತಾರೆ. ಪ್ರೊಡ್ಯೂಸರ್ಗೆ ಹೇಳ್ತಾಳೆ, ನನ್ನಿಂದ ತಪ್ಪಾಗಿತ್ತು, ನಿನ್ನೆ ಬರೋಕ್ಕಾಗಲಿಲ್ಲ ಹೇಳಿದ ಟೈಮಿಗೆ, ಅದಕ್ಕೆ ಇವತ್ತು ಬಂದೆ ಅಂತ ಹೇಳಿದಾಗ, ಪರವಾಗಿಲ್ಲ ಬಿಡಿ ಮೇಡಮ್, ನನಗೇನು ನಷ್ಟ ಆಗಿಲ್ಲ ಏನಿಲ್ಲ, ಹೀರೋ ಹೇಗೋ ಬಂದುಬಿಟ್ಟು ಎಲ್ಲ ಪ್ಯಾಕಪ್ ಮಾಡಿದರು ಅಂತ ಹೇಳ್ತಾರೆ. ಸರಿ ಎಲ್ಲಿ ಅವರು ಅಂತ rachana ಕೇಳಿದಾಗ, ಅಲ್ಲಿ ನೋಡಿ ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ ಪ್ರೊಡ್ಯೂಸರು. ಪ್ರೊಡ್ಯೂಸರ್ ಹೀರೋನ ಜೀವಾಗೆ ಪರಿಚಯ ಮಾಡಿಕೊಡ್ತಾರೆ. ಆವಾಗ ಅವನು ಹೇಳ್ತಾನೆ, ಹೀರೋ ನೀವು ನೆನ್ನೆ ಶೂಟಿಂಗ್ಗೆ ಕಳಿಸ್ಲಿಲ್ಲ ಅಂತ ಹೇಳಿದರು, ನನಗೆ ತುಂಬ ಕೋಪ ಬಂದಿತ್ತು, ಆದರೆ ಒಂದು ಮಗು ಜೀವ ಕಾಪಾಡಿದ್ದೀರ ಅಂತ ಹೇಳಿದಾಗ ಹಾರ್ಟ್ ಹಾಗೆ ಮೆಲ್ಟ್ ಆಗೋಯ್ತು ಅಂತ ಹೇಳ್ತಾನೆ. ಹೌದಾ, ನಿಮಗೆಲ್ಲ ಯಾರು ಹೇಳಿದರು ಅಂತ ಹೇಳಿದಾಗ rachana ಅವರು ಹೇಳಿದರು ಅಂತ ಹೇಳ್ತಾರೆ ಪ್ರೊಡ್ಯೂಸರು. ಈ ಕಡೆ ದೇವಿನ ತೋರಿಸ್ತಾರೆ. ದೇವಿ ಅತ್ತಿಗೆ ಅತ್ತಿಗೆ ಅಂದ್ಕೊಂಡು ಬರ್ತಾಳೆ, ಯಾರೂ ಇರೋದಿಲ್ಲ. ಈ ಕಡೆ ನೋಡ್ರೆ jeeva ಇಲ್ಲ, ಆ ಕಡೆ ನೋಡಿದ್ರೆ ಬಾಲ ಇಲ್ಲ, ಇಲ್ಲಿ ನೋಡ್ರೆ ಅತ್ತಿಗೆ ಕಾಣಿಸ್ತಾ ಇಲ್ಲ, ಕೃಷ್ಣ ಕಾಣಿಸ್ತಾ ಇಲ್ಲ. ಅಂದರೆ ಇವರೆಲ್ಲ ಶೂಟಿಂಗ್ ಹೋಗಿದ್ದಾರಾ ಯಾರಿಗೂ ಹೇಳ್ದಲೆ, ಅಂದರೆ ಬೆಕ್ಕು ಕದ್ದು ಹಾಲು ಕುಡಿಯೋಕೆ ಹೋಗಿದೆ ಅಂತಾಯಿತು. ಇರು ಮಾಡ್ತೀನಿ ಇವ್ರಿಗಂತ ಕೋಪ ಮಾಡಿಕೊಂಡು ಅಲ್ಲಿಂದ ಅಲ್ಲಿಂದ ಹೋಗ್ತಾಳೆ. ಇಲ್ಲಿ ವಜ್ರೇಶ್ವರಿ ಅವ್ರನ್ನ ತೋರಿಸ್ತಾರೆ. ವಜ್ರೇಶ್ವರಿ, ಆರತಿ ಊಟ ತುಂಬ ಚೆನ್ನಾಗಿ ಮಾಡಿದೀಯಾ, ಅಡುಗೆ ಸಖತ್ತಾಗಿದೆ ಅಂತ ಹೇಳಿ ಊಟ ಮಾಡ್ತಾ ಇರ್ತಾಳೆ. ಆಗ ಆರತಿ ಹೇಳ್ತಾಳೆ, ನೀವು ತುಂಬ ದಿನದಿಂದ ಟೆನ್ಷನ್ ಆಗಿದ್ದೀರಾ, ಊಟನೇ ಮಾಡಿದ್ದು ನಾನು ನೋಡಿಲ್ಲ ಅತ್ತಿಗೆ, ನೀವು ಊಟ ಮಾಡಿ ಅಂತ ಆರತಿ ಹೇಳ್ತಾಳೆ. ಊಟ ಇನ್ನೇನು ಮಾಡಬೇಕು ಅನ್ನೋ ಅಷ್ಟರಲ್ಲಿ ದೇವಿ ಕಾಲ್ ಮಾಡ್ತಾಳೆ. ಅದನ್ನು ನೋಡಿದ ವಜ್ರೇಶ್ವರಿ ಗಾಬರಿಯಾಗಿ, ಒಂದು ಇಂಪಾರ್ಟೆಂಟ್ ಕಾಲ್ ಇದೆ, ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಫೋನ್ ಎತ್ಕೊಂಡು ವಜ್ರೇಶ್ವರಿ ಹೋಗ್ತಾಳೆ. ಅವಳು ಹೋಗಿದ್ದನ್ನು ನೋಡಿ ಆರತಿ ಹಾಗೆ ತೇಜ ಒಬ್ರಿಗೊಬ್ರು ಮುಖ ನೋಡಿಕೊಂಡು ಎಲ್ಲಿ ಹೊರಟಿದ್ದಾರೆ ಇವರು, ಯಾರ್ದು ಫೋನ್ ಇರಬಾರು ಇರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ವಜ್ರೇಶ್ವರಿ ದೇವಿಗೆ ಏನಾಯಿತು, ಯಾಕೆ ಫೋನ್ ಮಾಡಿದ್ದೀರಾ ಅಂತ ಕೇಳಿದಾಗ, ನಿನ್ನ ಮಗಳು ಯಾವ ಸೆಟ್ಟಲ್ಲಿದ್ದಾಳೆ, ಯಾವ ಶೂಟಿಂಗಿಗೆ ಹೋಗಿದ್ದಾಳೆ, ಯಾವ ಪ್ಲೇಸಲ್ಲಿದ್ದಾಳೆ ಅಂತ ಈ ಕ್ಷಣದಲ್ಲೇ ನನಗೆ ಗೊತ್ತಾಗಬೇಕು, ಫಸ್ಟು ತಿಳ್ಕೊಂಡು ನನಗೆ ಕಾಲ್ ಮಾಡು ಅಂತ ಹೇಳಿದಾಗ ವಜ್ರೇಶ್ವರಿ ಅವ್ರು ಕೇಳ್ತಾರೆ, ನನ್ನ ಮಗಳಿಂದ ಏನಾದರೂ ತಪ್ಪಾಗಿದೆಯಾ ಅಂತ ಕೇಳಿದಾಗ, ತಪ್ಪಾದರೆ ತಲೆನೇ ಇರಲ್ಲ ಗೊತ್ತಲ್ಲ, ಅದಾಗಬಾರ್ದು ಅಂದರೆ ನಾನು ಹೇಳಿದ ಕೆಲಸ ಫಸ್ಟು ಮುಗಿಸು ಅಂತ ಹೇಳಿ ಅವಳಿಗೆ ಬೆದರಿಕೆ ಹಾಕಿ ಫೋನ್ ಕಟ್ ಮಾಡ್ತಾಳೆ. ಆರತಿ ವಜ್ರೇಶ್ವರಿ ಅವ್ರನ್ನ ಅಬ್ರ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಅವ್ರು ಮಾತಾಡ್ಕೊತ ಮಾತಾಡ್ಕೊತ ಎಂಜಲ್ ಕೈಯಲ್ಲೇ ಮುಖ ಒರೆಸ್ಕೊತ ಇರ್ತಾರೆ. ಹಾಗೆ ಬಂದುಬಿಟ್ಟು ತೇಜನಿಗೆ ಹೇಳ್ತಾರೆ, ತೇಜ, rachana ಯಾವ ಸೆಟ್ಟಲ್ಲಿದ್ದಾಳೆ ನೀನು ಕಾಲ್ ಮಾಡಿ ಕೇಳು ಅಂತ ವಜ್ರೇಶ್ವರಿ ಹೇಳ್ತಾಳೆ. ಈ ಕಡೆ ನೋಡಿದರೆ rachana ಹಾಗೆ ಹೀರೋ ಮತ್ತು ಬಾಲ ಎಲ್ಲರೂ ಹರಟೆ ಹೊಡಿತಾ ಇರ್ತಾರೆ. ಒಬ್ರಿಗೊಬ್ರು ತಮಾಷೆ ಮಾಡ್ಕೊಂಡು ಕಾಲು ಎಳಿತಾ ಇರ್ತಾರೆ. ಅದನ್ನು ನೋಡಿದ ಬಾಲ ಹೇಳ್ತಾನೆ, ನಾವಿಲ್ಲಿಗೆ ಬಂದದ್ದು ವೇಸ್ಟು ಕಣೋ, ಬರಬಾರ್ದಾಗಿತ್ತು, ಯಾಕಾರ ಬಂದಿದ್ವೋ ಏನೋ ಅನಿಸ್ತಾ ಇದೆ ಅಂತ ಹೇಳಿದಾಗ, ಏ ನಮ್ಮ ರಚ್ಚು ನಗ್ತಾ ಇದ್ದಾಳಂದರೆ ನಗಬೇಕು ಬಿಡು ಅಂತ ಸುಮ್ಮನೆ ನಗೋಕೆ ಶುರು ಮಾಡ್ತಾರೆ. ಆಗ ಹೀರೋ ಕೇಳ್ತಾನೆ, ಸರ್ ನೀವು ಇಲ್ಲಿಗೆ ಬರಬಾರ್ದಾಗಿತ್ತು, ಬಂದು ತಪ್ಪು ಮಾಡಿಬಿಟ್ರಿ ಅಂತ ಕೇಳಿದಾಗ, ಯಾಕೆ ಅಂತ jeeva ಕೇಳ್ತಾನೆ. ಏನಿಲ್ಲ, ನಿಮ್ಮ ಟೆಡಿ ಬೇರ್ನ ಒಬ್ಬರು ಮುಟ್ಟಿದ್ರೆ ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಕೇಳಿದಾಗ, ತುಂಬ ಹೊಟ್ಟೆ ಉರಿಯುತ್ತೆ ಅಂತ jeeva ಹೇಳ್ತಾನೆ. ಹಾಗೆ ನಿಮ್ಗೆ ಆಗುತ್ತೆ ನೋಡಿ, ಈಗ ನಾನು ಡುಯೆಟ್ ಸಾಂಗ್ ಇದೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಆಗ ಬಾಲ ಹೇಳ್ತಾನೆ, jeeva ನಿನಗೆ ಅದು ನೋಡೋಕ್ಕೆ ಆಗೋದಿಲ್ಲ, ಸಹಿಸೋಕ್ಕಾಗೋದಿಲ್ಲ, ನಡಿ ಹೋಗೋಣ ಅಂತ ಬಾಲ ಕರೆದಾಗ, ಏನು ನನಗೆ ಹೊಟ್ಟೆ ಉರಿ ಅಂದ್ಕೊಂಡಿದ್ದೀಯಾ, ಜೆಲಸಿ ಅಂದ್ಕೊಂಡಿದ್ದೀಯಾ, ನಾನು ಆ ಥರ ಇಲ್ಲ, ಜೆಂಟಲ್ ಮ್ಯಾನ್ ಅಂತ ಅವನು ಹೇಳ್ತಾನೆ. ಇಲ್ಲಿ ಆರತಿ ಹೇಳ್ತಾಳೆ, ಯಾಕತ್ಗೆ ಫೋನ್ ಬಂದ ತಕ್ಷಣ ಗಾಬರಿ ಆಗಿದ್ದೀರಾ, ಊಟ ಮಾಡಿರಿ, ರಚನಾನ ಹೆಸ್ರು ಹೇಳ್ತಿದ್ದಾಗೆ ಗಾಬರಿ ಆಗ್ಬಿಡ್ತೀರಲ್ಲ, ಏನಾದರೂ ತೊಂದರೆನಾ ಅಂತ ಆರತಿ ಕೇಳ್ತಾಳೆ. ತೇಜ ಹೇಳ್ತಾನೆ, ಏನಾರ ತೊಂದರೆ ಇದ್ದರೆ ಹೇಳಿ ಅತ್ತಿಗೆ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿದಾಗ ವಜ್ರೇಶ್ವರಿ ಹೇಳ್ತಾಳೆ, ಅದೆಲ್ಲ ಏನೇ ಇಲ್ಲ, ನೀನು ಸುಮ್ಮನೆ ನಾನು ಹೇಳಿದ ಕೆಲಸ ಮಾಡು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಪದ್ಮಜ ಅವ್ರನ್ನ ತೋರಿಸ್ತಾರೆ. ಪದ್ಮಜ ಅವರು ಹೇಳ್ತಾರೆ, ಅವಳು ನನ್ನನ್ನು ಕತ್ಲೆ ಕೋಣೆಯಿಂದ ಆದಷ್ಟು ಬೇಗ ಹೊರಗಡೆ ಕರ್ಕೊಂಬರ್ತೀನಿ ಅಂತ ಹೇಳಿದಾಳೆ, ನನಗೆ ಇವಾಗಿವಾಗ ಭರವಸೆ ಮೂಡ್ತಾ ಇದೆ, ನನ್ನ ಕಷ್ಟ ಸುಖಗಳನ್ನೆಲ್ಲ ಅವಳ ಹತ್ರ ಹಂಚ್ಕೋಬೇಕು ಅನ್ನಿಸ್ತಾ ಇದೆ ಅಂತ ಹೇಳಿ ಒಂದು ಲೆಟರ್ ತೊಗೊಂಡು ಲೆಟರ್ ತೊಗೊಂಡು ಅದರಲ್ಲಿ ನನಗೆ ಕೋಸಂಬರಿ, ಅಕ್ಕಿ ಪಾಯಸ ಹಾಗೆ ಬೇಳೆ ತೋವೆ ತಿನ್ನಬೇಕು ಅನ್ನಿಸ್ತಾ ಇದೆ ಅಂತ ಒಂದು ಚೀಟಿ ಬರ್ ಬರಿತಾಳೆ ಪದ್ಮಜ. ಚೀಟಿ ಬರೆದ ತಕ್ಷಣ ಅಂತಾಳೆ, ಇಷ್ಟೊತ್ತಿಗೆಲ್ಲ ಬರಬೇಕಾಗಿತ್ತಲ್ಲ, ಇಷ್ಟೊತ್ತಾದರೂ ಬರಲಿಲ್ವಲ್ಲ ಅಂತ ಯೋಚನೆ ಮಾಡ್ತಿರ್ತಾಳೆ. ಆಮೇಲೆ ಈ ಕಡೆ ದೇವಿನ ತೋರಿಸ್ತಾರೆ. ದೇವಿ ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾ ಇರ್ತಾಳೆ. ಇವಳೇನಾದರೂ ವಜ್ರೇಶ್ವರಿ ನನ್ನ ಮೋಸ ಮಾಡ್ಬೋದಾ, ಹಾಗೇನಾದರೂ ಮಾಡಿದರೆ ಅವಳ ಕತೆನೇ ಮುಗಿಸ್ಬಿಡ್ತೀನಿ, ಇಷ್ಟೊತ್ತು ಬೇಕಾ rachana ಯಾವ ಸೆಟ್ಟಲ್ಲಿದ್ದಾಳೆ ಎಲ್ಲಿದ್ದಾಳೆ ಅಂತ ತಿಳ್ಕೊಳಕ್ಕೆ, ಇರು ಇನ್ನೊಂದು ಸ್ವಲ್ಪ ಹೊತ್ತು ವೇಟ್ ಮಾಡೋಣ ಅಂತ ವೇಟ್ ಮಾಡ್ತಾ ಇರ್ತಾಳೆ. ಈ ಕಡೆ ನೋಡಿದರೆ ಪದ್ಮಜ ಅವರು ಬಂದು ಡೋರ್ ಹತ್ರ ಏನಾದರೂ rachana ಬಂದಿದ್ದಾಳೋ ಏನೋ ಅಂತ ಯೋಚನೆ ಮಾಡ್ಕೊಂತ ಕಿವಿ ಕೊಟ್ಟು ಕೇಳ್ತಾ ಇರ್ತಾಳೆ. ಅದೇ ಟೈಮಿಗೆ ದೇವಿ ಹೊರಗಡೆ ಇರಬೇಕಾದ್ರೆ ರೂಪಿಣಿ ಬಂದು, ಅಮ್ಮೋರಿಗೆ ಊಟ ತಗೊಂಡು ಹೋಗೋಣ ಅಂತ ಹೇಳ್ತಾಳೆ. ಇಲ್ಲಿ ಜೀವನ ಬಾಲನ ತೋರಿಸ್ತಾರೆ. ಹೀರೋ ಹೀರೋಯಿನ್ ಡ್ಯಾನ್ಸ್ ಮಾಡೋದನ್ನು ನೋಡ್ಬಿಟ್ಟು ಜೀವನಿಗೆ ಜಲಸಿ ಶುರುವಾಗುತ್ತೆ. ಅವನ ಮನಸ್ಸು ವಿಲವಿಲ ಅಂತ ಇರುತ್ತೆ. ಇದನ್ನ ನೋಡಿದ ಬಾಲ ಒಳೊಳಗೆ ಖುಷಿ ಪಡ್ತಾ ಇರ್ತಾನೆ. ಏನೋ ನಿನಗೆ ಜಲಸಿ ಇಲ್ಲ ಹಾಗೆ ಹೀಗೆ ಅಂತಿದ್ದೆ, ಹೊಟ್ಟೆ ಉರಿ ಬರ್ತಾ ಇದೆಯಾ ನಿನಗೆ ಅಂತ ಬಾಲ ಕೇಳ್ತಾನೆ. ಹಾಗೇನಿಲ್ಲಪ್ಪ ಅಂತ ಮತ್ತೆ ಅವಳನ್ನೇ ನೋಡ್ತಾ ಇರ್ತಾನೆ. ಅವನಿಗೇನು ಸ್ಟೆಪ್ ಹಾಕಕ್ಕೆ ಬರಲ್ಲ ಏನಿಲ್ಲ, ಆ ಥರ ಹಾಕ್ತಾ ಇದ್ದಾನೆ. ಆರಾಮಾಗಿ ಎಷ್ಟು ಚೆನ್ನಾಗಿ ಹಾಕ್ಬೋದು ಸ್ಟೆಪ್ಪು ಅಂತ ಹೇಳಿ ಬಾಲನ ಹಿಡ್ಕೊಂಡು ಸ್ಟೆಪ್ ಹಾಕೋದು ಹೇಳ್ಕೊಡ್ತಾ ಇರ್ತಾನೆ. ಕೃಷ್ಣ rachana ಹತ್ರ ಬಂದು ನೀನು ಬೇಬಿ ಜೊತೆ ಡ್ಯಾನ್ಸ್ ಮಾಡು ಅಂತ ಹೇಳ್ತಾಳೆ. ಇಲ್ಲಿ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.